ಚಿಕ್ಕಮಗಳೂರಿನ ಈ ಒಂದು ತಾಲೂಕಿನ ಎಳನೀರಿಗೆ ರಾಜಧಾನಿ ದೆಹಲಿಯಲ್ಲಿ ಫುಲ್ ಡಿಮ್ಯಾಂಡ್ ಬಂದಿದೆ. ದಿನಕ್ಕೆ ಐದಾರು ಲಾರಿಯಲ್ಲಿ ಎಳನೀರು ಸಾಗಣೆ ಮಾಡಲಾಗ್ತಿದೆ. ಇದು ಅಲ್ಲಿಯ ರೈತರ ಪಾಲಿಗೆ ದುಪ್ಪಟ್ಟು ಆದಾಯದ ಮೂಲವಾಗಿದೆ. ಅಷ್ಟಕ್ಕೂ ಅಲ್ಲಿಯ ಎಳನೀರಿಗೆ ಏನ್ ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ.
ಬಯಲು ಸೀಮೆ ಜೊತೆಗೆ ಒಂದಷ್ಟು ಅರೆ ಮಲೆನಾಡು ಪ್ರದೇಶ ಹೊಂದಿರುವ ಕಡೂರು ತಾಲೂಕಿನ ಎಳನೀರಿಗೆ ರಾಷ್ಟ್ರ ರಾಜಧಾನಿ ಡೆಲ್ಲಿಯಲ್ಲಿ ಫುಲ್ ಡಿಮ್ಯಾಂಡ್ ಬಂದಿದೆ. ಇದರಿಂದ ಕಡೂರು ಎಳನೀರು ಉತ್ತರ ಮುಖಿಯಾಗಿದೆ. ಕಡೂರು ತಾಲೂಕನ್ನು ಸರ್ಕಾರ ಬರಪೀಡಿತ ಪಟ್ಟಿಗೆ ಸೇರಿಸಿದೆ. ತೆಂಗು ಈ ತಾಲೂಕಿನ ಪ್ರಮುಖ ವಾಣಿಜ್ಯ ಬೆಳೆಯಾಗಿದ್ದು, ಬೆಳೆಗಾರರು ತೆಂಗಿಗೆ ನೀರು ಪೂರೈಸಲು ಹರಸಾಹಸ ಪಟ್ಟಿದ್ರು. ಜೊತೆಗೆ ಬೆಳೆಗೆ ರೋಗದ ಕಾಟವು ರೈತರನ್ನು ಹಿಂಡಿ ಹಿಪ್ಪೆ ಮಾಡಿತ್ತು. ಇಷ್ಟೆಲ್ಲಾ ಸಂಕಷ್ಟದ ಮಧ್ಯೆಯೂ ಎಳನೀರು ಈ ಬಾರಿ ರೈತರ ಕೈ ಹಿಡಿದಿದೆ. ರೈತರ ಜಮೀನಿಗೆ ಬರುವ ವ್ಯಾಪಾರಸ್ಥರು ಇಂತಿಷ್ಟು ಹಣ ನೀಡಿ ತಾವೇ ಮರದಿಂದ ಇಳಿಸಿಕೊಂಡು ಹೋಗುತ್ತಾರೆ. ಇದರಿಂದ ರೈತರಿಗೆ ಎಳನೀರು ಕಿತ್ತು ಸಾಗಣೆ ಮಾಡುವ ಖರ್ಚು ಸಹ ಉಳಿದಿದೆ ಅಂತೆ. ಕಡೂರು ಎಳನೀರಿನ ವಿಶೇಷತೆ ಏನು ಗೊತ್ತಾ? ಗಿರಿ ಪ್ರದೇಶದ ಸೆರಗಿನ ಕೆಂಪು ಮಣ್ಣಿನ ಫಲವತ್ತಾದ ಭೂಮಿಯ ಜೊತೆಗೆ ಕಪ್ಪು ಮತ್ತು ಜೇಡಿ ಮಿಶ್ರಿತ ಕಲ್ಲು ಭೂಮಿಯಲ್ಲಿ ಬೆಳೆದ ಕಡೂರು ತಾಲೂಕಿನ ಎಳನೀರಿಗೆ ಒಂಥರ ಅನನ್ಯ ರುಚಿ. ತಾಲೂಕು ವ್ಯಾಪ್ತಿಯ ಸಖರಾಯಪಟ್ಟಣ, ಎಮ್ಮೆದೊಡ್ಡಿ, ಬೀರೂರು, ಪಂಚನಹಳ್ಳಿ, ಯುಗಟ್ಟಿ, ಸಿಂಗಟಕೆರೆ ಸೇರಿದಂತೆ ಮೂವತ್ತೈದು ಸಾವಿರದ ನೂರ ತೊಂಬತ್ತೆಂಟು ಹೆಕ್ಟೇರ್ನಲ್ಲಿ ತೆಂಗು ನೆಲೆ ನಿಂತಿದೆ. ಇದರಲ್ಲಿ ಕೆಲ ರೈತರು ಕೊಬ್ಬರಿಗೆ ಪ್ರಾಮುಖ್ಯತೆ ನೀಡಿದ್ರೆ ಇನ್ನು ಕೆಲವರು ಎಳನೀರು ಮಾರಾಟ ಮಾಡುತ್ತಾರೆ. ಮಧ್ಯವರ್ತಿಗಳಿಗೂ ಭರ್ಜರಿ ಆದಾಯ. ಕಳೆದ ಎರಡೂವರೆ ತಿಂಗಳಿಂದ ಕಡೂರು ಪಟ್ಟಣದಿಂದ ದೆಲ್ಲಿಗೆ ದಿನಕ್ಕೆ ಐದಾರು ಲಾರಿ ಲೋಡ್ ಎಳನೀರು ಸಾಗಣೆ ಆಗುತ್ತಿದೆ. ತಾಲೂಕಿನಾದ್ಯಂತ ಹತ್ತಾರು ಜನ ಮಧ್ಯವರ್ತಿಗಳು ಹಲವು ಗುಂಪುಗಳನ್ನು ಮಾಡಿ ಎಳನೀರನ್ನು ದಿಲ್ಲಿಗೆ ರವಾನೆ ಮಾಡುತ್ತಿದ್ದಾರೆ. ರೈತರಿಗೆ ಒಂದು ಎಳೆನೀರಿಗೆ ಹದಿನೆಂಟರಿಂದ ಹತ್ತೊಂಬತ್ತು ರೂಪಾಯಿ, ಎಳೆನೀರು ಕಿತ್ತು ಲಾರಿಗೆ ಲೋಡ್ ಮಾಡುವವರಿಗೆ ಮೂರು ರೂಪಾಯಿ ನೀಡಲಾಗುತ್ತೆ. ಮಧ್ಯವರ್ತಿಗಳಿಗೆ ಒಂದು ಎಳನೀರಿಗೆ ಮೂವತ್ತರಿಂದ ಮೂವತ್ತೊಂದು ರೂಪಾಯಿ ನಿಗದಿ ಮಾಡಲಾಗಿದೆ ಎನ್ನುತ್ತಾರೆ ಎಳನೀರು ವ್ಯಾಪಾರಿಗಳು. ಇನ್ನು ಕಡೂರು ತಾಲೂಕಿನಿಂದ ಎಳನೀರು ದಿಲ್ಲಿಗೆ ರವಾನೆಯಾಗುತ್ತಿರುವ ಹಿನ್ನೆಲೆ ಸ್ಥಳೀಯ ಮಾರುಕಟ್ಟೆ ಸೇರಿದಂತೆ ಚಿಕ್ಕಮಗಳೂರು ಮತ್ತಿತರ ಸ್ಥಳಗಳಿಗೆ ತಲುಪುತ್ತಿದ್ದ ಮಾಲು ಕಡಿಮೆಯಾಗಿದೆ. ಸ್ಥಳೀಯ ಮಾರಾಟಗಾರರು ಹೊರ ಜಿಲ್ಲೆಗಳಿಂದ ಎಳನೀರು ತಂದು ಮಾರುವಂತಾಗಿದ್ದು ಐವತ್ತು ರೂಪಾಯಿಗೆ ಎಳನೀರು ಮಾರಾಟವಾಗುತ್ತಿದೆ. ಅದಲ್ಲದೆ ಹಲವು ವರ್ಷಗಳಿಂದ ವ್ಯಾಪಾರಿಗಳು ಹದಿನೈದು ರೂಪಾಯಿಗೆ ಎಳನೀರು ತೆಗೆದುಕೊಂಡು ಹೋಗುತ್ತಿದ್ರು. ಇದೇ ಮೊದಲ ಬಾರಿಗೆ ಹದಿನೆಂಟರಿಂದ ಹತ್ತೊಂಬತ್ತು ರೂಪಾಯಿ ನೀಡುತ್ತಿರೋದು ಇಲ್ಲಿಯ ರೈತರ ಸಂತಸಕ್ಕೆ ಕಾರಣವಾಗಿದೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.